ಪುಟ್ಟ ಗಳಿಗೆಯಿಂದ ಈ ನಾಡಿಗಾಗಿ, ಬಡ ಜನತೆ ಉದ್ಧಾರಕ್ಕಾಗಿ ಮಿಡಿಯುವ ಪೂಜ್ಯ ಕಾವಂದ್ರವರಿಗೆ ಸತ್ಕರಿಸಬೇಕಾಗಿ ವಿನಂತಿ ಮಾಡ್ತೇನೆ. ಧರ್ಮಸ್ಥಳದ ಏಳಿಗೆ ಬಯಸಿದ ಪ್ರತಿಗಳಿಗೆ ಅವತರಿಸಿದ ಧರ್ಮಸ್ಥಳದ ಏಳಿಗೆ ನಿಜದಿ ಗುಣವಂತ ಹೃದಯ ಶ್ರೀಮಂತರಾಗಿರುವಂತಹ ಪೂಜ್ಯ ಕಾವಂದ್ರವರಿಗೆ ಕ್ಷೇತ್ರದ ಮಹಾಜನತೆ ಪರವಾಗಿ ಗೌರವದ ಸತ್ಕಾರವನ್ನ ಕ್ಷೇತ್ರದ ಶಾಸಕರಾದಂತಹ ಆದರಣೀಯ ಅಲ್ಲಮಪ್ರಭು ಪಾಟೀಲ್ ಅವರು ನೆರವೇರಿಸಬೇಕಾಗಿ ಕೋರುತ್ತೇನೆ. ಸಮೃದ್ಧ ಕರ್ನಾಟಕದ ಅಭಿವೃದ್ಧಿ ಆಲೋಚನೆಗಾರರು, ಶೋಷಿತ ವರ್ಗಗಳ ಕಣ್ಮಣಿಗಳು, ಬಡಜನತೆಯ ನಾಡಿ ಮಿಡಿತವನ್ನು ಅರಿತ ಪೂಜ್ಯ ಕಾವಂದ್ರವರಿಗೆ ಗೌರವದ ಸತ್ಕಾರವನ್ನ ಮಾನ್ಯ ಆದರಣೀಯ ಅಲ್ಲಮಪ್ರಭು ಪಾಟೀಲ್ ಅವರು ನೆರವೇರಿಸಬೇಕಾಗಿ ಕೋರುತ್ತೇನೆ. ಜೊತೆಗೆ ಮಾನ್ಯ ಮಾನವೀಯ ಮೌಲ್ಯಗಳ ಮಂತ್ರಿಗಳಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಸತ್ಕಾರದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ. ದೀಪಣ್ಣ ಕಲ್ಪೂರವರು, ವೇದಿಕೆಯಲ್ಲಿರುವಂತಹ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಬಿ.ಸಿ. ಪಾಟೀಲ್ ಅವರು, ಮತ್ತಿಮೂರವರು, ಜೊತೆಗೆ ಗೌರವಾನ್ವಿತ ಎಲ್ಲ ಆದರಣೀಯ ಪೂಜ್ಯ ಮಹಾಪೌರರು ಬಿ.ಸಿ. ಪಾಟೀಲ್ ಅವರು, ಎಲ್ಲ ಗೌರವಾನ್ವಿತ ಗಣ್ಯರು, ನಮ್ಮ ಕಲಬುರಗಿಯ ಶರಣರ ಬೀಡಾದಂಥ ಶರಣಬಸವೇಶ್ವರರ ಮೂರ್ತಿಯನ್ನು ನೀಡಿ ದಾಸೋಹ ಪರಂಪರೆಯಲ್ಲಿರುವಂತಹ ಶರಣರಿಗೆ ಮತ್ತೊಮ್ಮೆ ಗೌರವಿಸ್ತಾ ಇದ್ದೇವೆ. ಅಮ್ಮನವರಿಗೂ ಕೂಡ ಗೌರವಿಸ್ತಾ ಇದ್ದೇವೆ. ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯ ಮಾಡೋಣ ಎನ್ನುವ ವಾಣಿಯಂತೆ ಈಗ ಸಮಾರಂಭದ ಅಧ್ಯಕ್ಷೀಯ ನುಡಿಗಳಿಗಾಗಿ ಕ್ಷೇತ್ರದ ಕ್ರಿಯಾಶೀಲ ಶಾಸಕರು ಆದರಣೀಯ ಅಲ್ಲಮಪ್ರಭು ಪಾಟೀಲ್ ಅವರ ಅಧ್ಯಕ್ಷೀಯ ನುಡಿಗಳನ್ನು ನೆರವೇರಿಸಬೇಕಾಗಿ ಕೋರುತ್ತೇನೆ. ನನ್ನ.